ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಾ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇಲ್ಲರೆ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡೌ ಜೋನ್ಸ್ ಅಲ್ಲಿ 10 ಪಾಯಿಂಟ್ಸ್ 0.02% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಆನಂತರ ಡೌನ್ ಆಗಿದೆ, ಮತ್ತೆ ಒಂದು ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡಿ ಮತ್ತೆ ಡೌನ್ ಆಗಿ ಟ್ರೇಡ್ ಆಗಿದೆ, ಕೊನೆಯಲ್ಲಿ ಡೌನ್ ಆಗಿ ಮತ್ತೆ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. Highly volatile performance American market ಅಲ್ಲೂ ಸಹ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನಿನ್ನೆ ಡೌ ಜೋನ್ಸ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 14 ಪಾಯಿಂಟ್ಸ್ ಅಥವಾ 0.07% ಪಾಸಿಟಿವ್ ಇದೆ. ಅಂದ್ರೆ ಇಲ್ಲೂ ಕೂಡ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಗ್ಯಾಪ್ ಅಪ್ ಓಪನಿಂಗ್, ಆನಂತರ ಡೌನ್ ಫಾಲ್, ಮತ್ತೆ ಕೊನೆಯಲ್ಲಿ ಒಳ್ಳೆ ರಿಕವರಿ, ಈ ರೀತಿ ಸೀಸಾ ಟೈಪ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Over all flattish performance American market ಅಲ್ಲಿ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಮ್ಮ FIS DIS activities ಕಡೆ ನಾವು ಬಂದ್ರೆ ನಿನ್ನೆ ಫಾರ್ the first time ತುಂಬಾ ದಿನದ ನಂತರ 4786 ಕೋಟಿ ನೆಟ್ ಬೈಯಿಂಗ್ ಅನ್ನ FIS ಮಾಡಿದ್ದಾರೆ. DIS 3072 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಸ್ಪೆಷಲಿ ಈ FIS DIS ಈ ರೀತಿಯ ನೆಟ್ ಬೈಯಿಂಗ್ ಕಂಡು ಬಂದಿರೋದು ಭಾರತಿ ಏರ್ಟೆಲ್ ಅಲ್ಲಿ ಬ್ಲಾಕ್ ಡೀಲ್ಸ್ ಆಗಿದೆ. ದೊಡ್ಡ ಮಟ್ಟದ ಬ್ಲಾಕ್ ಡೀಲ್ಸ್ ಆಗಿದೆ. ಸುಮಾರು 5 ಕೋಟಿಗಿಂತ ಅಧಿಕ ಷೇರುಗಳು ವಹಿವಾಟಾಗಿದೆ ಬ್ಲಾಕ್ ಡೀಲ್ ಮೂಲಕ. ಬಹುಶಃ ಅದು ಈ ರೀತಿಯ ಪಾಸಿಟಿವ್ ಅಥವಾ ನೆಟ್ ಬೈಯಿಂಗ್ ಅನ್ನ ತೋರಿಸ್ತಾ ಇರಬಹುದು ಅನ್ನುವಂತ ಲೆಕ್ಕಾಚಾರಗಳು ಕೂಡ ಇದೆ. ಹಾಗಾಗಿ ನಾವೇನು ಎಕ್ಸೈಟ್ ಆಗುವಂತ ಅವಶ್ಯಕತೆ ಇಲ್ಲ. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿ ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ. ನಿನ್ನೆ ಅಂತೂ ನೆಟ್ ಬಯರ್ಸ್ ಆಗಿದ್ದಾರೆ, ಇವತ್ತು ಅದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ ಆಸ್ ಯೂಶುವಲ್ ಸೆಲ್ಲಿಂಗ್ ಮೋಡ್ಗೆ ಹೋಗ್ತಾರಾ ಅಂತ. ಈಗಾಗಲೇ ಫೆಬ್ರವರಿಲಿ 4ನೇ ತಾರೀಕು ಕೂಡ 800 ಕ್ರೋರ್ಸ್ ಬೈ ಮಾಡಿದ್ರು. ಆನಂತರ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಇತ್ತು. ನಿನ್ನೆ 4786 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಎಸ್ಪೆಷಲಿ GKG partners ಅವರು ಭಾರತಿ ಏರ್ಟೆಲ್ ಅಲ್ಲಿ ಬಲ್ಕ್ ಡೀಲ್ ಮೂಲಕ ತಗೊಂಡಿದ್ದಾರೆ. ಬಹುಶಃ ಅದು ಪಾಸಿಟಿವಿಟಿನ ತಂದಿರಬಹುದು ಅಷ್ಟೇ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ಅಂತ. ಅದು ನಮಗೆ ಪ್ರಾಪರ್ ಮಾಹಿತಿಯನ್ನ ಕೊಡಬಹುದು, ನೆಗೆಟಿವ್ ಇರುತ್ತಾ ಪಾಸಿಟಿವ್ ಇರುತ್ತಾ ಅನ್ನೋದ್ರ ಮೇಲೆ. ನಿನ್ನೆ DIS ಕೂಡ 3072 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ನಿನ್ನೆ ಇಬ್ರು ನೆಟ್ ಬಯರ್ಸ್ ಆಗಿದ್ದಾರೆ. ಇನ್ನು ಟ್ರಂಪ್ ಅಣ್ಣನ ಕಡೆ ಬಂದ್ರೆ ಮತ್ತೊಂದು ಅಟ್ಯಾಕ್ ಅಥವಾ ಮತ್ತೊಂದು ಥ್ರೆಟ್ ಬಂದಿದೆ. ನೋಡಬಹುದು, Asia stocks muted after Donald Trump proposes new tariffs. New tariff ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ನೋಡಬಹುದು, Trump threatened to impose tariffs on automobile, semiconductor and pharmaceutical imports of around 25% with an announcement coming soon as April 2. Reciprocal tariff ಬೇರೆ, 25% ಆಟೋಮೊಬೈಲ್, ಸೆಮಿಕಂಡಕ್ಟರ್ ಹಾಗೂ ಫಾರ್ಮಾಸ್ಯೂಟಿಕಲ್ಸ್ ಮೇಲೆ ಹಾಕುವಂತ ಥ್ರೆಟ್ ಮಾಡಿದ್ದಾರೆ. ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಭಯ ಹುಟ್ಟಿಸುವಂತ ಕೆಲಸ ಅಂತೂ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತು ನಮ್ಮ ಆಟೋ ಸ್ಟಾಕ್ಸ್, ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಸ್ ಹಾಗೂ ಫಾರ್ಮಾ ಸ್ಟಾಕ್ಸ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಸೆಮಿ ಕಂಡಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಮೆರಿಕ ಏನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಚೈನಾದಿಂದ ಜಾಸ್ತಿ ಎಕ್ಸ್ಪೋರ್ಟ್ಸ್ ಇದೆ, ತೈವಾನ್ ಇಂದ ಎಕ್ಸ್ಪೋರ್ಟ್ಸ್ ಇದೆ. ಯಾಕಂದ್ರೆ ನಮ್ಮ ಸೆಮಿ ಕಂಡಕ್ಟರ್ ಕಂಪನೀಸ್ ಬಂದ್ರೆ ನಮಗೆ ಇರುವಂತ ರಿಕ್ವೈರ್ಮೆಂಟ್ ಅನ್ನೇ ಅವ್ರ ಕೈಲಿ ಫುಲ್ಫಿಲ್ ಮಾಡಕ್ ಆಗ್ತಾ ಇಲ್ಲ ಇನ್ನು. ಹಾಗಾಗಿ ಅಷ್ಟು ಇಂಪ್ಯಾಕ್ಟ್ ಕಾಣದೇ ಇರ್ಬೋದು ಅಲ್ಲಿ. ಬಟ್ ಫಾರ್ಮಾ ಹಾಗೂ ಆಟೋಮೊಬೈಲ್ ಅಲ್ಲಿ ಇಂಪ್ಯಾಕ್ಟ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಈಗಾಗಲೇ ಫಾರ್ಮಾ ಅದೇ ಕಾರಣಕ್ಕೆ ಭಯದಲ್ಲಿದೆ. ಬಟ್ ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಮೂರು ಸೆಕ್ಟರ್ಸ್ ಅಬ್ಸರ್ವ್ ಮಾಡಬಹುದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಕಾನ್ಕಾರ್ ಸುದ್ದಿಯಲ್ಲಿರುತ್ತೆ, ಕಂಟೈನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಕಾರಣ ನೀವಿಲ್ಲೇ ನೋಡಬಹುದು, 690 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. Braithwaite and Co for 30 spine car rakes. ಈ ಕಾರ್ ರೇಕ್ಸ್ ಸಪ್ಲೈ ಮಾಡುವಂತ ಆರ್ಡರ್ ಇದು, 690 ಕೋಟಿ ನಿಯರ್ಲಿ. ಈ ಕಾರಣದಿಂದ ಕಾನ್ಕಾರ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಕಾನ್ಕಾರ್ ಅಲ್ಲಿ ಇವತ್ತು ಅಂತ. ನಂತರ IREDA ಸುದ್ದಿಯಲ್ಲಿರುತ್ತೆ. ಕಾರಣ ನೀವಿಲ್ಲೇ ನೋಡಬಹುದು, IREDA subsidiary gets registration certificate to start business as finance company. Gift ಸಿಟಿಯಲ್ಲಿ ಎಸ್ಪೆಷಲಿ ಕಂಪನಿಯ ಸಬ್ಸಿಡಿಯರಿಗೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಸಿಕ್ಕಿದೆ ಫೈನಾನ್ಸ್ ಕಂಪನಿಯಾಗಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಲಿಕ್ಕೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ IREDA ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲೇ ನೋಡಬಹುದು, 166 ಕೋಟಿ ಆರ್ಡರ್ ಯೋಸಂಗ್ T&D ಇಂಡಿಯಾದಿಂದ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ನಂಬರ್ಸ್, ಸಾರಿ, ಈ ಆರ್ಡರ್ಸ್ಗೆ ಅಂತ. ನಂತರ ಪಿರಮಲ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯಲ್ಲಿ USFDA inspection ಇತ್ತು. ಇಲ್ಲಿ ನೋಡಬಹುದು, ಮುಂಬೈ ಫೆಸಿಲಿಟಿಯಲ್ಲಿ ಆರು ಅಬ್ಸರ್ವೇಷನ್ಸ್ ಅನ್ನ USFDA list ಮಾಡಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಪಿರಮಲ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಅಥವಾ RVNL ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನು ಅಂತಂದ್ರೆ ಕಂಪನಿಯ ಆರ್ಡರ್ಗೆ ಸಂಬಂಧಪಟ್ಟಂತ ನ್ಯೂಸ್. 554 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಇಲ್ಲಿ ನ್ಯೂಸ್ ಅಲ್ಲಿ ಕಾಣ್ತಾ ಇಲ್ಲ, ಬಟ್ 554 ಕೋಟಿ ಆರ್ಡರ್ ರೈಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ ಸ್ಟಾಕ್ ಅಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂತ. ನಂತರ ಮಹೀಂದ್ರ ಲೈಫ್ ಸ್ಪೇಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಕಾರಣ ಇಲ್ಲಿ ನೋಡಬಹುದು, Mahindra Life Spaces partners with Livingstone Infra for 1650 crore premium South Mumbai project. Livingstone Infra ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ 1650 ಕೋಟಿ ಪ್ರೀಮಿಯಂ ಸೌತ್ ಮುಂಬೈ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಮಹೀಂದ್ರ ಲೈಫ್ ಸ್ಪೇಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ PNB ಕೂಡ ಸುದ್ದಿಯಲ್ಲಿರುತ್ತೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಕಾರಣ ಕಂಪನಿಗೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಏನು ಅಂತಂದ್ರೆ ಕಂಪನಿ ಹಿಂದೆ ಕೊಟ್ಟಿರುವಂತಹ ಸಾಲ ವಾಪಸ್ ಬರ್ತಾ ಇಲ್ಲ ಅಂತ, ಅಂದ್ರೆ ಫ್ರಾಡ್ ಕೇಸ್ ಬಂದಿದೆ. 271 ಕೋಟಿ ಲೋನ್ ಅನ್ನು ತಗೊಂಡಿರುವಂತಹ ಒಂದು ಇನ್ಫ್ರಾ ಕಂಪನಿ ಅದನ್ನ ವಾಪಸ್ ಕೊಡ್ತಾ ಇಲ್ಲ. ಬಾರೋವಲ್ ಫ್ರಾಡ್ ಕೇಸ್ ಆಚೆ ಬಂದಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಬಟ್ ಕಂಪನಿ ಈಗಾಗಲೇ ಆ 271 ಕೋಟಿಯನ್ನ ಪ್ರಾವಿಷನಿಂಗ್ ಮಾಡಿದೆ ಅನ್ನುವಂತ ಮಾಹಿತಿಯನ್ನು ಸಹ ಕೊಟ್ಟಿದೆ. ಬಟ್ ಸ್ಟಿಲ್ ಈ ಬಾರೋವರ್ ಫ್ರಾಡ್ ಕೇಸ್ ಆಚೆ ಬಂದಿರೋದ್ರಿಂದ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. PNB ನಿಮ್ಗೆ ಗೊತ್ತಿರಬಹುದು, ಇದು ಕೂಡ ಒಂದು ಸರ್ಕಾರಿ ಬ್ಯಾಂಕ್. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ನಜಾರಾ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಒಂದು ಅಕ್ವಿಸಿಷನ್ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಡೇಟಾ ವರ್ಕ್ಸ್ ಸೊಲ್ಯೂಷನ್ಸ್ ಅನ್ನುವಂತ ಕಂಪನಿಯಲ್ಲಿ 22% ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಬಂದಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನಿಮಗೆ ಗೊತ್ತಿರಬಹುದು, ನಜಾರಾ ಟೆಕ್ನಾಲಜೀಸ್ ಒಂದು ಗೇಮಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಗೇಮಿಂಗ್ ಗೆ ಸಂಬಂಧಪಟ್ಟಂತೆ ಹಲವಾರು ಅಕ್ವಿಸೇಷನ್ಸ್ ಅನ್ನ ಮಾಡಿದೆ. ಹಿಂದೆ ನಾವು ಕೂಡ ಸಾಕಷ್ಟು ಅಕ್ವಿಸೇಷನ್ಸ್ ಬಗ್ಗೆ ಕವರ್ ಮಾಡಿದೆ. ಈಗ ಮತ್ತೊಂದು ಅಕ್ವಿಸೇಷನ್ಸ್ ಅನ್ನ ಮಾಡಿದೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಇನ್ನು ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಮಧ್ಯಪ್ರದೇಶದಲ್ಲಿ 46 ರೂಮ್ಸ್ ಇರುವಂತ ಪ್ರಾಪರ್ಟಿ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ಸ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇದೆ ಅಂದ್ರೆ ಎರಡು ಕಂಪನಿಗಳ ರಿಸಲ್ಟ್ ಇದೆ ಅಷ್ಟೇ ಇವತ್ತು. ಎಸ್ಮೆನ್ ಅಥವಾ HARCR ಈ ಎರಡು ಕಂಪನಿಗಳ ರಿಸಲ್ಟ್ ಇದೆ ಇವತ್ತು. ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಎರಡು ಕಂಪನಿಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ Hexaware ಟೆಕ್ನಾಲಜೀಸ್ IPO listing ಇರುತ್ತೆ ಇವತ್ತು. ಪ್ರೀಮಿಯಂ ನೋಡಬಹುದು, as of now latest premium 0 ಇದೆ. ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಖಂಡಿತ ಕುತೂಹಲ ಅಂತ ಇದೆ. ಮೊನ್ನೆ ತಾನೇ ಒಂದು ಕಂಪನಿ ಲಿಸ್ಟ್ ಆಯ್ತು, ಮೈನಸ್ಗೆ ಲಿಸ್ಟ್ ಆಯ್ತು, ಅರೌಂಡ್ 8 to 10% negative ಅಲ್ಲಿ. ಎಕ್ಸಾವೇರ್ ಯಾವ ರೀತಿ ಲಿಸ್ಟ್ ಆಗುತ್ತೆ ನೋಡುವಂತ ಕುತೂಹಲ ಅಂತೂ ಇದೆ. ನೋಡೋಣ. ಪ್ರೀಮಿಯಂ ಅಂತೂ 0 ಇದೆ. Let's hope for the best. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದರೆ ಗಿಫ್ಟ್ ನಿಫ್ಟಿಯಲ್ಲಿ 17 ಪಾಯಿಂಟ್ಸ್ ಅಥವಾ 0.08% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಕೆಲವು ಪಾಸಿಟಿವ್ ಇದಾವೆ, ಕೆಲವು ನೆಗೆಟಿವ್ ಇದಾವೆ. ಮೊದಲೇ ನಾವು ನೋಡಿದ್ವಲ್ಲ ಈಗ ತಾನೆ, ಟ್ರಂಪ್ ಥ್ರೆಟ್ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಮ್ಯೂಟೆಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಇವತ್ತು ಕೂಡ ಫ್ಲಾಟಿಶ್ ಓಪನಿಂಗ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಗಿಫ್ಟ್ ನಿಫ್ಟಿಯಲ್ಲೂ ಕೂಡ, ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಜೊತೆಗೆ ನಮಗೆ ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್. ನಿನ್ನೆ ನೋಡಬಹುದು, ಓಪನಿಂಗ್ ಫ್ಲಾಟ್ ಇತ್ತು, ಮಧ್ಯೆ ಭರ್ಜರಿ ಡೌನ್ ಆಯ್ತು, ಆನಂತರ ಒಳ್ಳೆ ರಿಕವರಿ ಆಯ್ತು, ಕೊನೆಯಲ್ಲಿ ಫ್ಲಾಟ್ ಕ್ಲೋಸಿಂಗ್ ಕಂಡು ಬಂತು. ಬಟ್ ಕ್ಲೋಸಿಂಗ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಹೋಪ್ ಫಾರ್ the best, ಇವತ್ತಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.